ತುಳಸಿಯನ್ನು ಪ್ರಾರ್ಥನೆ ಮಾಡುವುದು. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ದೇವರ ಪೂಜೆಗೆ ತುಳಸಿ ಬಹಳ ಮುಖ್ಯ. ನಂತರ ಶಂಖ ಪೂಜೆಯನ್ನು ಮಾಡುವುದು. ಶಂಖ ಪೂಜೆಯನ್ನು ಶಂಖದಲ್ಲಿ ಸ್ವಲ್ಪ ನೀರನ್ನು ತುಂಬಿಕೊಂಡು ಎಂಟು ಬಾರಿ ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಪಠಿಸುವುದು. ಇದೇ ಶಂಖಪೂಜೆ ವಿಸ್ತಾರವಾಗಿದೆ, ಇಲ್ಲಿ ಸಂಕ್ಷಿಪ್ತವಾಗಿ. ಓಂ ಓಂ ನಮೋ ನಾರಾಯಣಾಯ ಓಂ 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 ನಮೋ ನಾರಾಯಣಾಯ ಓಂ. ಅನಯಾ ಶಂಖಪೂಜೆಯ ಗೋಪಾಲಕೃಷ್ಣ ಪ್ರೀಯತಾಂ ಪ್ರೀತಃ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು. ಈಗ ಕಲಶ ಪೂಜೆ ಮಾಡುವುದು. ಎರಡು ಕಲಶಗಳನ್ನು ಸ್ಥಾಪಿಸಿಕೊಂಡು ಅದರಲ್ಲಿ ಒಂದು ಕಲಶದಲ್ಲಿ ತುಳಸಿ ಕಾಷ್ಟವನ್ನು ತೇದು ಮಾತ್ರ ಅದನ್ನು ಬೆರೆಸಬೇಕು ನೀರಿನಲ್ಲಿ. ಇನ್ನೊಂದು ಕಲಶದಲ್ಲಿ ಕೇಸರಿ, ಪಚ್ಕರ್ಪೂರ, ಗಂಧವನ್ನು ತೇದು ಅದರ ಮಿಶ್ರವನ್ನು ಮಿಶ್ರಣವನ್ನು ನಾವು ಬೆರೆಸಿಕೊಳ್ಳುವುದು. ಇದನ್ನು ಪೂರ್ಣಕುಂಭ ಅಂತ ಹೇಳ್ತಾರೆ. ಎರಡೂ ಕಲಶಗಳಿಗೂ ಕೂಡ ಗಂಧದಿಂದ ಅಲಂಕಾರ ಮಾಡುವುದು, ಗಂಧ ಹಚ್ಚೋದು. ಅದಕ್ಕೆ ಸಮಯ ಇಲ್ಲದೇ ಇದ್ದಾಗ ಕೇವಲ ನೀರಿನಿಂದಲೇ ಅಭಿಷೇಕ ಮಾಡುವುದು. ಕಲಶ ಪೂಜೆಯನ್ನು ಮಾಡಬೇಕು. ಕಲಶದಲ್ಲೂ ಭಗವಂತನ ನೂರೆಂಟು ರೂಪಗಳನ್ನು ನಾವು ಧ್ಯಾನ ಮಾಡಬೇಕು. ಆದರೆ ಅವಕಾಶ ಇಲ್ಲದೇ ಇದ್ದಾಗ ಈ ಕಲಶವನ್ನು ಮುಟ್ಟಿಕೊಂಡು ಈ ಶ್ಲೋಕ ಹೇಳೋದು. ಏಕಪಂಚಾಶದ್ವರ್ಣಾನಾಂ ಚತುರ್ವಿಂಶತಿ ಮೂರ್ತಯಃ ಆತ್ಮಾದ್ಯ ವಾಸುದೇವಾದ್ಯ ವಿಶ್ವಾದ್ಯ ಮತ್ಸ್ಯಕಚ್ಛಪೌ ಕೋಲೋ ನೃಸಿಂಹಸ್ಸಬಟುಃ ಜಾಮದಗ್ನ್ಯ ರಘುದ್ವಹು ವಾಸಿಷ್ಠ ಯಾದವೌ ಕೃಷ್ಣೌ ಆತ್ರೇಯೋ ಬುದ್ಧಕಲ್ಕಿನೌ ಅಂತ ಈ ಶ್ಲೋಕವನ್ನು ಪಠನೆ ಮಾಡಿ ಹದಿನಾರು ಬಾರಿ ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಜಪ ಮಾಡುವುದು. ಓಂ ಓಂ ನಮೋ ನಾರಾಯಣಾಯ ಓಂ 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 ನಮೋ ನಾರಾಯಣಾಯ ಓಂ. ಕಲಶದಲ್ಲಿ ತುಳಸಿಯನ್ನು ಹಾಕಿರಬೇಕು. ನಂತರ ಅನೇನ ಕಲಶ ಪೂಜಾ ಕರ್ಮಣ ಮಧ್ವಾಂತರ್ಗತಃ ಗೋಪಾಲಕೃಷ್ಣ ಪ್ರಿಯತಾಂ ಪ್ರೀತಃ ವರದೋ ಭವತು ಎಂದು ಕೃಷ್ಣಾರ್ಪಣವನ್ನು ಬಿಡಬೇಕು. ನಂತರ ಪೀಠಪೂಜೆ. ಪೀಠಪೂಜೆ ಅದು ಕೂಡ ವಿಸ್ತಾರವಾಗಿ ಇದೆ. ದೇವರ ಮಂಟಪದಲ್ಲಿ ಅನೇಕ ದೇವತೆಗಳನ್ನು ಚಿಂತನೆ ಮಾಡುವುದು. ಇವರು ದೇವರ ಪೀಠವನ್ನು ಹೊತ್ತಿದ್ದಾರೆ ಅಂತ ಅವರಿಗೆ ಒಂದು ನಮಸ್ಕಾರವನ್ನು ಸಮರ್ಪಣೆ ಮಾಡುವುದು. ಸಂಕ್ಷಿಪ್ತವಾಗಿ ಸರ್ವಾಭ್ಯಃ ಪೀಠದೇವತಾಭ್ಯೋ ನಮಃ ಎಂದು ದೇವರಿಗೆ ಒಂದು ತುಳಸಿಯನ್ನು ಅರ್ಪಣೆ ಮಾಡುವುದು. ಈಗ ಆವಾಹನ. ಆವಾಹನ ನಮ್ಮ ಹೃದಯದ ಕ ಹೃದಯ ಕಮಲದಲ್ಲಿ ಇರುವ ದೇ ಬಿಂಬರೂಪಿಯಾದ ದೇವರನ್ನು ನಾವು ಉಸಿರಿನ ಮೂಲಕ, ಬಲಭಾಗದ ಉಸಿರಿನ ಮೂಲಕ ಪ್ರತಿಮೆಯಲ್ಲಿ ತಂದು ದೇವರನ್ನು ಕೂಡು ಎಂದು ಪ್ರಾರ್ಥನೆ ಮಾಡುವುದು. ಇದನ್ನೇ ಆವಾಹನ ಅಂತ ಕರೀತಾರೆ. ಅದಕ್ಕಿಂತ ಮೊದಲು ಮಾನಸ ಪೂಜೆಯನ್ನು ಮಾಡಬೇಕು. ಇನ್ನೊಬ್ಬರ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾದ್ರೆ ಸೂರ್ಯಮಂಡಲದಿಂದ ನಾರಾಯಣನನ್ನು ಪ್ರತಿಮೆಯ ಮಧ್ಯೆ ಆವಾಹನೆ ಮಾಡುವುದು. ಮೊದಲು ನಮ್ಮ ಹೃದಯ ಕಮಲದಲ್ಲಿರುವ ದೇವರನ್ನು ಧ್ಯಾನ ಮಾಡುವುದು. ಹೃದಯ ಕಮಲದಲ್ಲಿರುವ ಬಿಂಬರೂಪಿಯಾದ ದೇವರನ್ನು, ನಾರಾಯಣನನ್ನು ಧ್ಯಾನ ಮಾಡುವುದು. ಓಂ ಓಂ ನಮೋ ನಾರಾಯಣಾಯ ಓಂ. ಏಹಿ ಏಹಿ ಮಮ ಹೃತ್ಪದ್ಮಸ್ಥಿತ ಶ್ರೀ ಪುರುಷೋತ್ತಮ ಆವಾಹಯಾಮಿ ಪೀಠೇ ತ್ವಾಂ ಪ್ರತಿಮಾಯಾಂ ಸನ್ನಿಧೋ ಭವ. ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದ್ದಶಾಂಗುಲಂ ಎಂದು ಬಲ ಮೂಗಿನ ಹೊಳ್ಳೆಯ ಮೂಲಕ, ಉಸಿರಿನ ಮೂಲಕ, ದೇವರು ಹೂವು ತುಳಸಿಗಳ ಮೂಲಕ ಪ್ರತಿಮೆಯಲ್ಲಿ ಬಂದು ಕೂಡ್ತಾ ಇದ್ದೇನೆ ಅಂತ ಇದು ಆವಾಹನ ಮುದ್ರೆ. ಆ ತುಳಸಿಯನ್ನು ದೇವರಿಗೆ ಅರ್ಪಣೆ ಮಾಡಿ ಹತ್ತು ಬಾರಿ ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಜಪ ಮಾಡುವುದು. ಓಂ ಓಂ ನಮೋ ನಾರಾಯಣಾಯ ಓಂ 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 ನಮೋ ನಾರಾಯಣಾಯ ಓಂ. ಮತ್ತು ಶಂಖದಲ್ಲೂ ಕೂಡ ಲಕ್ಷ್ಮಿಯನ್ನು ಆವಾಹನೆ ಮಾಡುವುದು. ಓಂ ಲಂ ಲಕ್ಷ್ಮೀ ನಮಃ.
ಓಂ ಓಂ ನಮೋ ನಾರಾಯಣಾಯ ಓಂ. ಮುಖ್ಯ ಪ್ರಾಣನ ಪ್ರತಿಮೆಯಲ್ಲೂ ಕೂಡ ಆವಾಹನೆ ಮಾಡುವುದು. ಓಂ ಹಂ ಹನುಮತೆ ನಮಃ. ಓಂ ಓಂ ನಮೋ ನಾರಾಯಣಾಯ ಓಂ. ಗರುಡ ಮತ್ತು ಶೇಷದೇವರ ಪ್ರತಿಮೆಗಳಿದ್ದರೆ ಅದನ್ನು ಮುಟ್ಟಿಕೊಂಡು ಓಂ ಶೇಂ ಶೇಷಾಯ ನಮಃ, ಓಂ ಗಂ ಗರುಡಾಯ ನಮಃ, ಓಂ ಓಂ ನಮೋ ನಾರಾಯಣಾಯ ಓಂ ಅಂತ ಅವರಿಬ್ಬರನ್ನು ಆವಾಹನೆ ಮಾಡಿ, ನಮ್ಮಲ್ಲೂ ಕೂಡ ದೇವರಿದ್ದಾನೆ, ದೇವರೇ ಈ ಪೂಜೆಗೆ ಬೇಕಾದ ಮನಸ್ಸನ್ನು ಪಕ್ವಗೊಳಿಸ್ತಾನೆ ಅಂತ ಭಾವಿಸಿ ಓಂ ಓಂ ನಮೋ ನಾರಾಯಣಾಯ ಓಂ, ಓಂ ಓಂ ನಮೋ ನಾರಾಯಣಾಯ ಓಂ, ಓಂ ಓಂ ನಮೋ ನಾರಾಯಣಾಯ ಓಂ ಎಂದು ಸ್ಮರಣೆ ಮಾಡ್ತಾ ಆ ತುಳಸಿಯನ್ನು ಗ್ರ ಆಗ್ರಹಣೆ ಮಾಡಿ ಕಣ್ಣುಗೊತ್ತುಕೊಂಡು ಅರ್ಘ್ಯ ಪಾತ್ರೆಯಲ್ಲಿ ಬಿಟ್ಬಿಡೋದು. ಈಗ ಬಂದ ದೇವರಿಗೆ ಕೂಡಲಿಕ್ಕೆ ಆಸನ ಕೊಡೋದು. ಪುರುಷ ಯೇ ವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಸ್ಯೇಷಾನೋ ಯದನ್ನೇನ ತಿರೋಹತಿ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಆಸನಂ ಸಮರ್ಪಯಾಮಿ ಎಂದು ಶಂಖದಿಂದ ನೀರನ್ನು ಅರ್ಪಣೆ ಮಾಡುವುದು. ಏತಾವಾನಸ್ಯ ಮಹಿಮಾ ತೋಜ್ಜಾಯಾಂಶ್ಚ ಪೂರುಷಃ ಪಾದೋಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಪಾದಾರವಿಂದಯೋ ಪಾದ್ಯಂ ಸಮರ್ಪಯಾಮಿ ಎಂದು ದೇವರ ಕಾಲಿಗೆ ಪಾದ್ಯವನ್ನು ಸಮರ್ಪಣೆ ಮಾಡುವುದು. ಹೀಗೆ ದೇವರಿಗೆ ಆಸನವನ್ನು ಸಮರ್ಪಣೆ ಮಾಡಿದ ನಂತರ ದೇವರ ಕಾಲು ತೊಳೆಯೋದಕ್ಕೆ ನೀರನ್ನು ಸಮರ್ಪಣೆ ಮಾಡುವುದನ್ನೇ ಪಾದ್ಯ ಅಂತ ಹೇಳ್ತಾರೆ. ಏತಾವಾನಸ್ಯ ಮಹಿಮಾ ಅತೋಜ್ಜಾಯಾಂಶ್ಚ ಪೂರುಷಃ ಪಾದೋಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಪಾದಾರವಿಂದಯೋ ಪಾದ್ಯಂ ಸಮರ್ಪಯಾಮಿ. ಈಗ ಕೈ ತೊಳಿಲಿಕ್ಕೆ ನೀರನ್ನು ಕೊಡೋದಕ್ಕೆ ಅರ್ಘ್ಯ ಅಂತ ಹೇಳ್ತಾರೆ. ತ್ರಿಪಾದೂರ್ಧ್ವ ಉದಯೇತ್ ಪುರುಷಃ ಪಾದೋಸ್ಯೇಹ ಭವತ್ ಪುನಃ ತತೋ ವಿಶ್ವಂ ವ್ಯಕ್ರಾಮತ್ ಸಾಶನಾನಶನೇ ಅಭಿ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಹಸ್ತಾರವಿಂದಯೋ ಅರ್ಘ್ಯಂ ಸಮರ್ಪಯಾಮಿ. ಈಗ ಆಚಮನ. ತಸ್ಮಾದ್ವಿರಾಳಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋ ಅತ್ಯರಿಚ್ಯತ ಪಶ್ಚಾದ್ಭೂಮಿಮಥೋ ಪುರಃ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಮುಖೇ ಆಚಮನೀಯಂ ಸಮರ್ಪಯಾಮಿ.
ಆಚಮನವನ್ನು ಅರ್ಪಣೆ ಮಾಡಿದ ನಂತರ ಸ್ನಾನ. ಮೊದಲಿಗೆ ಗಂಧೋದಕವನ್ನು ಬೆರೆಸದ, ಕೇವಲ ತುಳಸಿ ಕಾಷ್ಟವನ್ನು ಮಾತ್ರ ಬೆರೆಸಿದ ನೀರನ್ನು ತೆಗೆದುಕೊಂಡು ದೇವರಿಗೆ ಅಭಿಷೇಕ ಮಾಡುವುದು. ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ವಸಂತೋ ಅಸ್ಯಾಸೀದಾಜ್ಯಂ ಗ್ರೀಷ್ಮ ಇಧ್ಮ ಶರದ್ಧವಿಃ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀಲಕ್ಷ್ಮೀನಾರಾಯಣಾಯ ಸ್ನಾನಂ ಸಮರ್ಪಯಾಮಿ. ನಂತರ ಘಂಟಾನಾದದ ಮೂಲಕ ಗಂಧೋದಕವನ್ನು ಮಿಶ್ರಣ ಮಾಡಿದ ನೀರನ್ನು ತೆಗೆದುಕೊಂಡು ಈಗ ಕಲಶದಿಂದ ಅಲ್ಲ, ಶಂಖದಿಂದ ಅಲ್ಲ, ನೇರ ಕಲಶದಿಂದಲೇ ಅಭಿಷೇಕ ಮಾಡುವುದು. ಆ ಕಲಶವನ್ನು ಶಂಖಕ್ಕೆ ಮುಟ್ಟಿಸಿ ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ವಿಜಂ ಹೋತಾರಂ ರತ್ನಧಾತಮಂ ಎಂದು ಅಭಿಷೇಕ ಮಾಡುವುದು. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಸ್ನಾನಾನಂತರಂ ಪುನರಾಚಮನೀಯಂ ಸಮರ್ಪಯಾಮಿ ಎಂದು ದೇವರಿಗೆ ತೋರಿಸಿ ಅರ್ಘ್ಯಪಾತ್ರೆಯಲ್ಲಿ ನೀರನ್ನು ಸಮರ್ಪಣೆ ಮಾಡುವುದು. ಈಗ ದೇವರಿಗೆ ಅಭಿಷೇಕ ಮಾಡಿದ ತೀರ್ಥದಿಂದ ಲಕ್ಷ್ಮಿಗೂ ಕೂಡ ಅಭಿಷೇಕ ಮಾಡುವುದು.